ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಗುತ್ತಿಗೆದಾರನ ಅಕ್ರಮ ಬಯಲಿಗೆಳೆದ guarantee news. ಬಡವರ ಪಡಿತರ ಅಕ್ಕಿ ಮಾರಲು ಯತ್ನಿಸಿದ್ದವ ಅಂದರ್. ಬಡವರ ಪಡಿತರ ಅಕ್ಕಿಯನ್ನ ಮಾರೋದಕ್ಕೆ ಪ್ರಯತ್ನ ಪಟ್ಟಿದ್ದವ ಈಗ ಅರೆಸ್ಟ್ ಆಗಿರೋದು. ಕೊನೆಗೂ ಗುತ್ತಿಗೆದಾರ ಶಶಿಧರ್ ಚಾಲಕನ ಮೇಲೆ ಎಫ್ಐಆರ್ ಆಗಿದೆ. ಕಲಂ 37 EC Act 1955 ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಗುತ್ತಿಗೆದಾರನ ಅಕ್ರಮ ಬಯಲಿಗೆಳೆದ guarantee news. ಬಡವರ ಪಡಿತರ ಅಕ್ಕಿ ಮಾರಲು ಯತ್ನಿಸಿದ್ದಂಥವನು, ಪ್ರಯತ್ನ ಪಟ್ಟಿದ್ದಂಥವನು ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅಕ್ಕಿ ಸಾಗಣೆ ಗುತ್ತಿಗೆ ಪಡೆದಿದ್ದ ಶಶಿಧರ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈಗ ಬಡವರಿಗೆ ತಲುಪಬೇಕಿದ್ದ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದ ಈ ಮನುಷ್ಯ 50 ಕೆಜಿ ತೂಕದ 361 ಚೀಲಗಳನ್ನ, ಅಂದರೆ ಪಡಿತರ ಅಕ್ಕಿಯನ್ನ ಮಾರಾಟಕ್ಕೆ ಪ್ರಯತ್ನವನ್ನ ಪಟ್ಟಿದ್ದ. 361 ಚೀಲದಲ್ಲಿದ್ದಂಥ ಪಡಿತರ ಅಕ್ಕಿ ಮಾರಾಟಕ್ಕೆ ಪ್ರಯತ್ನ ಪಟ್ಟಿದ್ದ. 50 ಕೆಜಿ ತೂಕದ 361 ಚೀಲಗಳನ್ನು ಪ್ರಭಾವ ಬಳಸಿ ಎಫ್ಐಆರ್ ತಡೆಯಲು ಪ್ರಯತ್ನ ಪಟ್ಟಿದ್ದ ಗುತ್ತಿಗೆದಾರ ಶಶಿಧರ್. ಗ್ಯಾರಂಟಿ ನ್ಯೂಸ್ನಲ್ಲಿ ಈ ಬಗ್ಗೆ ವಿಸ್ತಾರವಾಗಿ ವರದಿಯನ್ನ ಪ್ರಸಾರ ಮಾಡಲಾಗಿತ್ತು. ಯಾವಾಗ guarantee news ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ವರದಿಯನ್ನ ಪ್ರಸಾರ ಮಾಡ್ತು, ಶಶಿಧರ್ ಹಾಗೂ ಪ್ರಭಾವಿಗಳು ಪತರುಗುಟ್ಟಿ ಹೋಗಿದ್ರು. ಫೈನಲಿ ಗುತ್ತಿಗೆದಾರ ಶಶಿಧರ್ ಚಾಲಕನ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಕಲಂ 37 EC Act 1955 18 PDS ಅಡಿ ಪ್ರಕರಣ ದಾಖಲಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಬಿಗ್ ಇಂಪ್ಯಾಕ್ಟ್. ಇಂಥವರನ್ನ ಸುಮ್ಮನೆ ಬಿಡಬಾರ್ದು. ಭಾಳ ಕಡೆ ಇದ್ದಾರೆ ಇಂಥ ಕಳ್ಳರು, ದೊಡ್ಡ ದೊಡ್ಡ ಹುದ್ದೆಯಲ್ಲೇ ಇರ್ತಾರೆ, ಆದರೂ ಕೂಡ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇರ್ತಾರೆ. ಬಡವರಿಗೆ ಅಂತ ಹೇಳಿ ಪಡಿತರ ಅಕ್ಕಿಯನ್ನ ಕೊಡ್ತಾರೆ, ಆದರೆ ಈ ಆಸಾಮಿ ಇದಾನಲ್ಲ ಆಯ್ತಾ, ಅಕ್ಕಿ ಸಾಗಣೆ ಮಾಡ್ತಾ ಇದ್ದ ಆಯ್ತಾ. ಅಕ್ಕಿ ಸಾಗಣೆ ಗುತ್ತಿಗೆ ಪಡೆದಿದ್ದ ಶಶಿಧರ್ ಮಾಡ್ತಾ ಇದ್ದಿದ್ದು ಮಾತ್ರ ಕಳ್ಳ ಕೆಲಸ. ಬಡವರಿಗೆ ತಲುಪಬೇಕಿದ್ದಂಥ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಈತ ಮಾರಾಟ ಮಾಡಿಕೊಂಡು ತನ್ನ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ದಾವಣಗೆರೆ ರಿಪೋರ್ಟರ್ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್, ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್, ನೀವು ಕೊಟ್ಟಂತ ಸುದ್ದಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಏನಂತಂದ್ರೆ ಶಶಿಧರ್ ಅನ್ನೋ ವ್ಯಕ್ತಿ ಏನಿದ್ದಾನೆ, ಇದು ಸರ್ಕಾರದಿಂದ ಒಂದು ಗುತ್ತಿಗೆಯನ್ನ ಪಡೆದಿರ್ತಕ್ಕಂಥದ್ದು. ಅಂದ್ರೆ ಸಾರ್ವಜನಿಕ ಪಡಿತರ ಅಕ್ಕಿ ಸಾಗಣೆಗೆ ಅಂದ್ರೆ ಸಂಬಂಧಪಟ್ಟಂತೆ ಒಂದು ಗುತ್ತಿಗೆಯನ್ನ ಪಡೆದಿರ್ತಾನೆ. ಅಂದ್ರೆ ಈ ಪೂರ್ತಿ ಮಾಡ್ತಕ್ಕಂಥದ್ದು ಕೂಡ ಎಲ್ಲ ಸಕ್ರಮವಾಗಿರ್ತಕ್ಕಂಥದ್ದು. ಆದ್ರೆ ಇದ ಬರ್ತಾ ಬರ್ತಾ ಯಾವ ಮಟ್ಟಕ್ಕೆ ಬೆಳೀತಾನೆ ಅಂತಂತಂದ್ರೆ ಸಿಗ್ತಕ್ಕಂಥ ಬಡವರ ಅಕ್ಕಿಯನ್ನ ಇಲ್ಲಿಗಲ್ ಆಗಿ ಬಳಸ್ಕೊಂಡು ಕಾಳಸಂತೆಯಲ್ಲಿ ಮಾರಾಟ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಸಕ್ರಮದ ಅಡಿಯಲ್ಲಿ ಅಕ್ರಮ ಪಡಿತರ ಅಕ್ಕಿ ಮಾರಾಟ ಮಾಡುವಂತ ಕೆಲಸವನ್ನ ಈತ ಮಾಡ್ತಿರ್ತಾನೆ. ಈ ಸಂಬಂಧಪಟ್ಟಂತೆ ನಾವು 18ನೇ ತಾರೀಕಿಗೆ ಈ ಏನು ಶಶಿಧರ್ ಅಂತ ವ್ಯಕ್ತಿ ಏನಿದ್ದಾನೆ, ಈತನ ಬಗ್ಗೆ ಒಂದು ಏನು ಕಳ್ಳ ಸಾಗಾಟ ಮಾಡ್ತಕ್ಕಂಥ ಅಕ್ಕಿ ಬಗ್ಗೆ ಒಂದು ಸ್ಟೋರಿಯನ್ನ ಮಾಡ್ತೀವಿ, ಮತ್ತೆ ಆತನ ರೆಡ್ ಹ್ಯಾಂಡ್ ಆಗಿ ಕೂಡ ಹಿಡಿತೀವಿ. ಈ ಸಂಬಂಧಪಟ್ಟಂತೆ ಆತ ಎಷ್ಟರ ಮಟ್ಟಿಗೆ ಇನ್ಫ್ಲುಯೆನ್ಸ್ ಬಳಸ್ತಾನೆ ಅಂತಂತಂದ್ರೆ, ಮಲೆಬೆನ್ನೂರು ಠಾಣೆಯಲ್ಲಿ ಈತನ ಕೇಸು ದಾಖಲಾಗಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಮಾಜಿ ಶಾಸಕರಿಂದ ಕೂಡ ಮತ್ತೆ ಪ್ರಭಾವಿಗಳಿಂದ ಕೂಡ ಈತ ದೊಡ್ಡ ಮಟ್ಟದಲ್ಲಿ ಈತ ಪ್ರಭಾವವನ್ನು ಬಳಸಕ್ಕೆ ಒಂದು ಮುಂದಾಗ್ತಾನೆ. ಆದ್ರೆ ಈ ಸಂದರ್ಭದಲ್ಲಿ guarantee news ಯಾವುದೇ ಕಾರಣಕ್ಕೂ ಕೂಡ ಈ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಅಥವಾ ಮಾಜಿ ಶಾಸಕರ ಒಂದು ಪ್ರಭಾವಕ್ಕೆ ಸಂಬಂಧಪಟ್ಟಂತೆ ಬಗ್ಗೋದಿಲ್ಲ. ಸೊ ಈ ಕಾರಣಕ್ಕೋಸ್ಕರ ಮಲೆಬೆನ್ನೂರು ಠಾಣೆಯಲ್ಲಿ ಈತನ ಮೇಲೆ FIR ದಾಖಲು ಮಾಡ್ಲಿಕ್ಕೆ ನಾವು ಮುಂದಾಗ್ತೀವಿ. ಅಂದ್ರೆ ಸುಮಾರು 50 ಕೆಜಿ ತೂಕದ 361 ಚೀಲ, ಅಂದ್ರೆ ಒಟ್ಟಾರೆಯಾಗಿ 16 ಟನ್ ಅಷ್ಟು ಏನು ಅಕ್ಕಿ ಏನಿದೆ, ಬಡವರ ಅಕ್ಕಿ ಏನಿದೆ, ಅದನ್ನ ಕಬಳಿಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಏನು ಅಲ್ಲಿರ್ತಕ್ಕಂತಹ ಪ್ರಭು ಅವರಿಗೆ ಕೂಡ, ಅಂದ್ರೆ PSI ಪ್ರಭು ಅವರಿಗೆ ದೂರನ್ನು ಕೂಡ ನಾವು ದಾಖಲು ಮಾಡ್ತೀವಿ. ಇದಾದ ನಂತರದಲ್ಲಿ ಹಲವು ಬಾರಿ ಕೂಡ ಈತ ನಮ್ಮನ್ನ ಭೇಟಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ guarantee news ಇಲ್ಲಿ ಬಗ್ಗೋದಿಲ್ಲ. ಬದಲಾಗಿ ಈತನ ಮೇಲೆ ಒಂದು FIR ಅನ್ನು ದಾಖಲು ಮಾಡ್ತೀವಿ. ಅಂದ್ರೆ ಕಾಲಂ ನಂಬರ್ 3 ಮತ್ತು 7AC act 1955 ಮತ್ತು 18 PD ಅಂತ ಏನಿದೆ, ಇದರ ಈ ಒಂದು ಆಧಾರದ ಮೇಲೆ ಆತನ ಮೇಲೆ ಒಂದು ಕೇಸನ್ನ ದಾಖಲಾಗುತ್ತೆ. ಅದರ ಜೊತೆಗೆ ಏನು ಈತೇನು ಮಾಡ್ತಾ ಇದ್ದ ಒಂದು ಇಲ್ಲಿಗಲ್ ಏನಿದೆ, ಈ ಇಲ್ಲಿಗಲ್ ಅನ್ನ ಸಂಪೂರ್ಣವಾಗಿ ಸದೆ ಬಡಿಯುವಂತ ಕೆಲಸವನ್ನು ಕೂಡ ಈಗ guarantee news ಕೂಡ ಮಾಡಿದೆ ರಾಮ್.
ಎಸ್, ಒಂದು ಒಳ್ಳೆ ಸುದ್ದಿ. ಯಾಕೆ ಅಂತ ಹೇಳಿದ್ರೆ ಇದು ಬಡವರಿಗೆ ತಲುಪಬೇಕಾಗಿದ್ದಂಥ ಅಕ್ಕಿ, ಇಂಥವರನ್ನ ಸುಮ್ಮನೆ ಬಿಡಬಾರದು ಅನ್ನೋದನ್ನ guarantee news ಈಗ ತೋರಿಸಿಕೊಟ್ಟಿದೆ. ಅಲ್ಲಿನ ಜನ ಏನು ಹೇಳ್ತಾ ಇದ್ದಾರೆ ಈ ಸುದ್ದಿಯ ಬಗ್ಗೆ?
ಖಂಡಿತ ರಾಮ್, ಯಾಕಂತಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಈ ಶಶಿಧರನ್ ಅಂತ ವ್ಯಕ್ತಿ ಏನಿದ್ದಾನೆ, ಕಳೆದ 8-10 ವರ್ಷಗಳಿಂದ ದಾವಣಗೆರೆ ಜಿಲ್ಲೆ ಹರಿಹರದಲ್ಲಿ ಸರ್ಕಾರದಿಂದ ಸಾರ್ವಜನಿಕ ಪಡಿತರ ಅಕ್ಕಿ ಸಾಗಣೆ ಮಾಡಲಿಕ್ಕೆ ಗುತ್ತಿಗೆಯನ್ನು ಪಡೆದಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಹಲವು ಬಾರಿ ಕೂಡ ಈ ತರ ಒಂದು ಅಕ್ರಮ ಕೆಲಸಗಳನ್ನ ಮಾಡ್ಲಿಕ್ಕೆ ಕೂಡ ಆತ ಮುಂದಾಗಿದ್ದ, ಕೂಡ ಮಾಡಿದ್ದು ಕೂಡ ಹೌದು. ಆದ್ರೆ ಈ ಸಂಬಂಧಪಟ್ಟಂತೆ ಹಲವು ಬಾರಿ ಏನು ಆಹಾರ ಇಲಾಖೆಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಅಥವಾ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೂ ತಿಳಿಸಿದ್ರು ಕೂಡ ಈತನ ಮೇಲೆ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ಕೂಡ ಯಾರಿಂದ ಕೂಡ ಸಾಧ್ಯ ಆಗಲ್ಲ. ಯಾಕಂದ್ರೆ ಆ ಮಟ್ಟದ ಒಂದು ಪ್ರಭಾವವನ್ನು ಬಳಸುವಂತ ಕೆಲಸ ಈ ಶಶಿಧರ್ ಮಾಡ್ತಾ ಇದ್ದ. ಅದಾದ ನಂತರದಲ್ಲಿ ಯಾವಾಗ ನಾವು ಏನ್ guarantee news ಸ್ಥಳಕ್ಕೆ ಭೇಟಿ ಕೊಡುತ್ತೆ, ಅದೇನು ಅಂದ್ರೆ ಅಲ್ಲಿರ್ತಕ್ಕಂಥ 361 ಏನ್ ಚೀಲ ಏನಿದಾವೆ ಅದನ್ನ ಆ ವಾಸನ ಅಂತ ಒಂದು ಗ್ರಾಮ ಬರುತ್ತೆ, ಆ ವಾಸನದ ಗ್ರಾಮದ ಬಳಿ ಅದನ್ನ ಡಂಪ್ ಆಗ್ತಕ್ಕಂಥದ್ದು. ಅಂದ್ರೆ ಸರ್ಕಾರದಿಂದ ಚೀಲನ್ನ ಬೇರೆ ಒಂದು ಇನ್ನೊಂದು ಬಿಳಿ ಅದನ್ನ ಡಂಪ್ ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಿ ಬೀಳ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದ್ರೂ ಕೂಡ ಏನು ಆತನ ಮೇಲೆ ಪ್ರಭಾವ ಬೀರುವಂತ ಕೆಲಸವನ್ನ ಮಾಡ್ತಾ ಇದ್ರು.
Okay
ಆದ್ರೆ ಈ ಸಂಬಂಧಪಟ್ಟಂತೆ guarantee news ಒಂದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಆತನ ವಿರುದ್ಧ ಒಂದು ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ಕೂಡ ಮುಂದಾಗ್ಲಿಕ್ಕೆ ಒಂದು ಏನು ಪ್ರಭಾವ ಕೂಡ ಮಾಡುತ್ತೆ Ram.
okay thank you, thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ.